Hello everyone, welcome back to my YouTube channel. ಇದೊಂದು ಸಣ್ಣ Vlog ಆಗಿರುತ್ತೆ. ಸೊ ನಾನು ಸಂಕ್ರಾಂತಿ ಹಬ್ಬದ ಮುಂದಿನ ದಿನ ಅಂದರೆ ಜನವರಿ 14 ಮನೆಯಲ್ಲಿ ಒಂದು ಸಣ್ಣದಾಗಿ ಪೂಜೆ ಇತ್ತು, ಅಯ್ಯಪ್ಪ ಸ್ವಾಮಿ ಪೂಜೆ. ಸೊ ಹಾಗಾಗಿ ಮನೆಯಲ್ಲಿ ನಮ್ಮ ಮನೆಯವರು ಮಾಲೆ ಹಾಕಿದ್ರು ಶಬರಿಮಲೆಗೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ಸಾಯಂಕಾಲ ಊಟಕ್ಕೆ ಅಂತ ಒಂದು ಸ್ವಾಮೀಜಿಗಳನ್ನ ಕರೆಸಿದ್ವಿ. ಮಾಲೆ ಹಾಕಿರ್ತಾರಲ್ವ, ಸೊ ಅವ್ರ ಫ್ರೆಂಡ್ಸ್ ಎಲ್ಲನೂ ಸಹ ಬರ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ಅವ್ರಿಗೆ ಸಣ್ಣದಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ ಅಡುಗೆ ಮಾಡಬೇಕಾದ್ರೆ ಏನಾದರೂ ಸಿಹಿ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಸಡನ್ನಾಗಿ ಬೆಳಗ್ಗೆ ಬಂದು ನಮ್ಮ ಮನೆಯವ್ರು ಹೇಳಿದ್ರು, ಸೊ ಈ ಥರ ಸಾಯಂಕಾಲಕ್ಕೆ ಒಂದು 10 ಜನಕ್ಕೆ ಅಡುಗೆ ಮಾಡು ಅಂತ. ಸೊ ನಾನು ಸೇಮ್ ಇನ್ನು ಸಡನ್ನಾಗಿ ಆಫೀಸ್ ಕೆಲಸನೂ ಮಾಡಿಕೊಂಡು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸ್ವಲ್ಪ ಕ್ಯಾರೆಟ್ ಎಲ್ಲ ಇತ್ತು ಮನೆಯಲ್ಲಿ. ಸೊ ಕ್ಯಾರೆಟ್ ಎಲ್ಲ ಹಾಕಿ ಒಂದು ಸೂಪರಾಗಿ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ ಇಲ್ಲಿ 2 ಥರ ಕ್ಯಾರೆಟು ಇತ್ತು ಅಂತ ಅಂದ್ಬಿಟ್ಟು ಸರಿ 2 ಥರನೂ ಹಾಕಿದೆ. ನಿನ್ನ ಒಂದೇ ಒಂದೇ ಥರ ಬೇಕು ಅಂತಂದರೆ ಅದನ್ನೇ ಇದು ತೊಗೊಂಬರೋಕ್ಕೆ ಆಗಲ್ಲ, ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಏನು ಮನೆಯಲ್ಲಿ ಕ್ಯಾರೆಟ್ ಇತ್ತು, ಕಾಶ್ಮೀರ್ ಏನದು ರೆಡ್ ಕ್ಯಾರೆಟು ಮತ್ತು ನಾರ್ಮಲ್ ಕ್ಯಾರೆಟು ಎರಡೂ ಇತ್ತು. ಸೊ ಅದನ್ನು ಎರಡೂ ಸಹ ಎಲ್ಲ ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಮಾಡೋಂಗಿದ್ರೆ ತುರಿದು ಸಹ ಮಾಡ್ಬೋದು. ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸೊ ಯಾರೂ ಹೆಲ್ಪ್ ಮಾಡೋಕ್ಕೂ ಇರಲಿಲ್ಲ. ನಮ್ಮಿಬ್ಬರು ಮಕ್ಕಳು ಸಹ ಅವರು ಹೆಲ್ಪ್ ಮಾಡ್ತಾಯಿದ್ರು, ವೆಜಿಟೇಬಲ್ಸ್ ಬೇರೆ ತರಕಾರಿ ಎಲ್ಲ ಕಟ್ ಮಾಡ್ಕೊಡೋಕ್ಕೆ. ಸೊ ಹಾಗಾಗಿ ಈ ಥರ ದಪ್ಪ ದಪ್ಪನೇ ಕಟ್ ಮಾಡ್ತಾಯಿದ್ದೆ. ಕಟ್ ಮಾಡಿಬಿಟ್ಟು ಮಿಕ್ಸ್ ಇದರಲ್ಲಿ ಕುಕ್ಕರಲ್ಲಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಬೇಗ ಸ್ಮ್ಯಾಶ್ ಆಗೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ದಪ್ಪ ದಪ್ಪನೇ ಕಟ್ ಮಾಡಿಕೊಂಡೆ. ಎಲ್ಲನೂ ಚಿಪ್ಪೆಲ್ಲ ತೆಗೆದು ಕ್ಲೀನಾಗಿ ಎಲ್ಲ ಇದು ಮಾಡಿಬಿಟ್ಟು ಒಂದು ಕುಕ್ಕರ್ ತಗೊಂಡು ಕುಕ್ಕರಲ್ಲಿ ಸ್ವಲ್ಪ ಈ ಥರ ಹಾಕಿ ಸ್ವಲ್ಪ ಹಾಲು ಹಾಕಿ ಇಡಬೇಕು. ಪಾಯಸ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕ್ಯಾರೆಟ್ ಪಾಯಸ ಮಾಡ್ಕೊತೀನಿ. ಹಲ್ವಾ ಎಲ್ಲ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಈ ಥರ ಕ್ಯಾರೆಟ್ ಪಾಯಸ ಸ್ವಲ್ಪ ಸಬ್ಬಕ್ಕಿ ಮತ್ತು ಸ್ವಲ್ಪ ಕ್ಯಾರೆಟ್ ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಒಂದೆರಡು ಸರಿ ಕೈ ಆಡಿಸ್ಬಿಟ್ಟು ಸೊ ಆಮೇಲೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಹಾಲಲ್ಲಿ ಬೇಯಿಸ್ಕೋಬೇಕು ಸ್ವಲ್ಪ. ನಾನು ಇಲ್ಲೊಂದು ಅರ್ಧ ಲೀಟ್ರ್ ಹಾಲು ಹಾಕಿದ್ದೀನಿ. ಕ್ಯಾರೆಟ್ 1 kg ಅಷ್ಟು ಇರ್ಬೋದು. ಸೊ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಬಿಟ್ಟು ಹಾಲಲ್ಲೇ ಬೇಯಿಸ್ಕೊಳ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿ ಬರುತ್ತೆ.
ಸೊ ನೀವೇನಾದರೂ ಈ ಥರ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಸೂಪರಾಗಿರುತ್ತೆ ಕ್ಯಾರೆಟ್ ಪಾಯಸ ಅಂತವೇ. ಎಲ್ಲರೂ ಅಷ್ಟೇ ಕೇಳಿ ಕೇಳಿ ಹಾಕ್ಸ್ಕೊಂಡು ತಿಂದರು. ನಾನು ಸಾಕಾಗುತ್ತೋ ಇಲ್ಲಾಂದರೆ ಯಾರಿಗಾದ್ರೂ ಇಷ್ಟ ಆಗಲ್ವೇನೋ ಬೇಡ ಅನ್ಕೊಬಿಡ್ತಾರೆ ಅಂದ್ಕೊಂಡಿದ್ದೆ, ಅಷ್ಟು ಚೆನ್ನಾಗಿ ಬಂದಿತ್ತು ಪಾಯಸ ಅಂತನೂ. ಈ ಥರ ಹಾಕಿ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಸ್ವಲ್ಪ ನಾನು ಒಂದು 3 ವಿಜಿಲ್ ಕೂಗಿಸ್ಕೊಂಡೆ. ಯಾಕಂದರೆ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿದ್ದೆ ಕ್ಯಾರೆಟು, ಸ್ವಲ್ಪ ಟೈಮ್ ಆಗೋಗುತ್ತಾ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡೋಣ ಅಂತ. ಸೊ ಹಂಗಾಗಿ ಇನ್ನು ವಿಜಿಲ್ಗೆಲ್ಲ ಕೂಗಿ ಸ್ವಲ್ಪ ತಣ್ಣಗಾಯಿತು. ಇನ್ನು ಸೈಡಲ್ಲೂ ಸಹ ಬೇರೆ ಅಡುಗೆ ಎಲ್ಲನೂ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಬೀನ್ಸ್ ಪಲ್ಯ ಮತ್ತು ಅನ್ನ ಸಾಂಬಾರು ಈ ಥರದ್ದೆಲ್ಲನೂ ಸಹ ಮಾಡ್ಕೊಳ್ತಾ ಇದ್ದೆ. ಹಿತ್ಕವರೆ ಕಾಳು ಸಾರು ಇತ್ತು. ಇವಾಗ ಸೀಸನಲ್ ಆಗಿರೋದ್ರಿಂದ ಹಿತ್ಕವಳೆ ಅವರೆಕಾಳು ಹಾಕಿ ಸಾರು ಮಾಡಿ ಅದನ್ನೇ ಮಾಡಿದ್ದೆ ಸಾಂಬಾರ್ಗೆ ಅಂತಂದ್ಬಿಟ್ಟು. ಸೊ ಇನ್ನು ಇಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸೊ ಡ್ರೈ ಫ್ರೂಟ್ಸು ಬರೀ ದ್ರಾಕ್ಷಿ ಗೋಡಂಬಿ ಎರಡೇ ಹಾಕಿದ್ದೀನಿ. ಇನ್ನು ಬೇಕಾದರೆ ನೀವು ಬೇರೆ ಬೇರೆ ಪಿಸ್ತಾ, ಬಾದಾಮಿ ಈ ಥರದ್ದೆಲ್ಲನೂ ಸಹ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಕೊಬ್ಬರಿನೂ ಸಹ ಸ್ವಲ್ಪ ತಗೊಂಡಿದ್ದೀನಿ. ಮಾಮೂಲಿ ಪಾಯಸಕ್ಕೆಲ್ಲ ಯಾವ ಥರ ಕೆಂಪಿಗೆ ಹುರ್ಕೊಳ್ತೀವಲ್ಲ, ಸೊ ಅಷ್ಟು ಮಾತ್ರ ಬ್ರೌನ್ ಆದರೆ ಸಾಕು. ಹಾಕ್ಬಿಟ್ಟು ಸ್ವಲ್ಪ ಇದನ್ನೆಲ್ಲ ತೆಗೆದು ಇಟ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಪಾಯಸ ಅಂತೂ. ಸೊ ಈ ಥರ ಫ್ರೈ ಮಾಡಿಕೊಂಡ್ರೆ ಡ್ರೈ ಫ್ರೂಟ್ಸು ಟೇಸ್ಟಿ ಡಿಫ್ರೆಂಟ್ ಪಾಯಸಕ್ಕೆಲ್ಲನೂ. ಪಾಯಸ ಎಲ್ಲ ಮಾಡಬೇಕಂತಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಇಲ್ಲ ಅಂತಂದ್ರೇ ಬೇಜಾರಾಗುತ್ತೆ. ಸೊ ನಿಮ್ಗೆ ಎಷ್ಟು ಬೇಕು, ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು, ಸ್ವಲ್ಪ ಕಡಿಮೆ ಬೇಕಂದರೆ ಕಡಿಮೆ ಮಾಡ್ಕೊ. ನಾನು ಈಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸಹ ಫ್ರೈ ಮಾಡಿಬಿಟ್ಟು ತೆಗ್ದು ಒಂದು ಕಡೆ ಇಟ್ಕೊಂಡು ಆಮೇಲೆ ಸ್ವಲ್ಪ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಮತ್ತು ದಪ್ಪದಿತ್ತು, ಸಣ್ಣದಿರಲಿಲ್ಲ. ಸಣ್ಣದು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನೊಂದು ಚಿಕ್ಕದಾಗಿ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ಸಬ್ಬಕ್ಕಿನ. ಸಬ್ಬಕ್ಕಿನ ಹುರಿದು ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಇನ್ನು ಕ್ಯಾರೆಟನ್ನು ಸಹ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದು ಕುಕ್ಕರ್ ತಣ್ಣಗಾಗೋಷ್ಟ್ರೊಳಗೆ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸಬ್ಬಕ್ಕಿ ಮತ್ತು ಡ್ರೈ ಫ್ರೂಟ್ಸ್ನೆಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಚಟಪಟ ಅನ್ನೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಸೊ ಸಬ್ಬಕ್ಕಿನ ಸ್ವಲ್ಪ ಈ ಥರ ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಸೊ ಬೇಗ ಬೇಯುತ್ತೆ. ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಸಾಕು, ಬೆಂದೋಗ್ಬಿಡುತ್ತೆ. ಇಲ್ಲ ಅಂತಂದರೆ ನೆನೆಸ್ಬಿಟ್ಟು ಆ ಥರನೂ ಮಾಡ್ಬೋದು. ಇವಾಗ ನಿಮಗೆ ಟೈಮ್ ಇದೆ ಅಂತಂದರೆ ಬೇಕಾದ್ರೆ ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಆಮೇಲೆನೂ ಸಹ ಬೇಯಿಸ್ಕೊಳ್ಳೋಕ್ಕೆ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಇಲ್ಲಿ ನನಗೆ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಹುರ್ಕೊಳ್ತಾ ಇದ್ದೀನಿ. ಹುರಿದ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಸಬ್ಬಕ್ಕಿನೂ ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಕ್ಯಾರೆಟ್ ಸಬ್ಬಕ್ಕಿ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಕ್ರೀಮಿಯಾಗಿ ಮತ್ತು ಪಾಯಸ ಅಂತೂ ಟೇಸ್ಟ್ ಆಗಿರುತ್ತೆ. ಎಲ್ಲರಿಗೂ ತುಂಬಾ ಇಷ್ಟಪಟ್ಟು ತಿಂದರು. ಮತ್ತು ನನಗಂತೂ ಯಾರಿಗೂ ಇಷ್ಟ ಆಗೋ, ಒಬ್ಬೊಬ್ಬರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಅಲ್ವಾ. ನಾರ್ಮಲಾಗಿ ಪಾಯಸ ಅಂತಂದ್ರೇ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಆದರೂ ಕ್ಯಾರೆಟ್ ಹಾಕಿ ಮಾಡಿದ್ದಾರೆ ಪಾಯಸ ಅಂತಂದರೆ ಏನಂತಾರೋ ಅಂದ್ಕೊಂಡಿದ್ದೆ. ಸೊ ಬಟ್ ಮಾತ್ರ ತುಂಬ ಸಖತ್ತಾಗಿ ಬಂದಿತ್ತು.
ಇನ್ನು ಇದನ್ನೆಲ್ಲ ಬೇಯಿಸಿ ಹುರಿದ ಮೇಲೆ ಸ್ವಲ್ಪ ತೊಗೊಂಡು ಸೈಡ್ಗೆ ಇಟ್ಕೊಂಡೆ. ಇನ್ನು ಕುಕ್ಕರು ವಿಜಿಲ್ ತೆಗೆದ್ಬಿಟ್ಟು ಅದು ತಣ್ಣಗಾಗಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು, ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ಸ್ಮ್ಯಾಶರಲ್ಲಿ ಹಂಗೆ ಸಾಫ್ಟಾಗಿ ಆಗೋಗಿರುತ್ತೆ. ಸೊ ಈ ಥರ ಸ್ವಲ್ಪ ಹೊತ್ತು ಈ ಥರ ಸ್ಮ್ಯಾಶರ್ ತೊಗೊಂಡು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ಕ್ಯಾರೆಟ್ ಎಲ್ಲ ಫುಲ್ ಒಂಥರ ಈ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ಇದೇ ಥರ ಸೇಮ್ ಪ್ರೊಸೀಜರಲ್ಲಿ ಕ್ಯಾರೆಟ್ ಹಲ್ವ ಮಾಡಿದ್ರು ಚೆನ್ನಾಗಿರುತ್ತೆ. ಕ್ಯಾರೆಟ್ ಹಲ್ವದ್ದು ರೆಸಿಪೀಸನ್ನು ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೇನಾದರೂ ಬೇಕಾದರೆ YouTube ಲ್ಲಿ ಇದೆ, ಸೊ ಒಂದ್ಸರಿ ಚೆಕ್ ಮಾಡಿ ನೋಡಿ. ಮತ್ತಷ್ಟು ಒಂದಷ್ಟು ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಸಹ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ಬೇಕಂದರೆ ಚೆಕ್ ಮಾಡಿ. ಸೊ ಇದು ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಮಾಡುವಂಥ ಅಡುಗೆಗಳೆಲ್ಲನೂ ಸಹ ಮಾಡಿದ್ದೀನಿ. ಇನ್ನು ಸಬ್ಬಕ್ಕಿನ ಏನು ಹುರ್ಕೊಂಡಿದ್ದೆ ಅದನ್ನು ಇದನ್ನು ಸ್ಮ್ಯಾಶ್ ಮಾಡಿದ್ದಾದಮೇಲೆ ಇದಕ್ಕೆ ಹಾಕ್ಕೊಂಡು ಇದರಲ್ಲಿ ಸ್ವಲ್ಪ ಬೇಯಿಸ್ಕೊಳ್ತೀನಿ. ಸೊ ಬೇಯಿಸೋಕ್ಕೆ ನೀರು ಎಷ್ಟು ಬೇಕೋ ನೀರು ಒಂದು ಸ್ವಲ್ಪ ಹಾಲು ಎರಡೂ ಹಾಕಿದ್ದೀನಿ. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಗಟ್ಟಿಯಾಗಿ ಬೇಕಾದರೆ ಗಟ್ಟಿಯಾಗಿ, ಇಲ್ಲ ತೆಳ್ಳಗೆ ಬೇಕಂದರೆ ತೆಳ್ಳಗೆ. ಏಕೆಂದರೆ ಸಬ್ಬಕ್ಕಿ ಹಾಕಿದ್ಮೇಲೆ ಅದು ಬೆಂದರೆ ಸ್ವಲ್ಪ ಜಾಸ್ತಿನೇ ಇದಾಗುತ್ತೆ. ಸೊ ಇನ್ನು ನೋಡಿ ಇವ್ರ ತರಕಾರಿ ಎಲ್ಲನೂ ಸಹ ಇವರೇ ಹಚ್ಕೊಡ್ತಾ ಇದ್ರು ಎಲ್ಲನೂ. ಇನ್ನು ಅಷ್ಟರೊಳಗೆ ಇಲ್ಲಿ ಸ್ವಲ್ಪ ಬೆಂದಿತ್ತು ಎಲ್ಲನೂ. ಸೊ ಸಬ್ಬಕ್ಕಿ ಎಲ್ಲ ಬೆಂದಾದಮೇಲೆ ಸಕ್ಕರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಏನು ಇದು ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಬಿಟ್ಟು ಕಲಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿದ್ದೀನಿ. ನೀರು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೋಬೋದು. ಇನ್ನು ಬೇಕಾದರೆ ನೀವು ಕಂಡೆನ್ಸ್ ಮಿಲ್ಕ್ ಅಥವಾ ಇಲ್ಲಾಂದರೆ ಕ್ರೀಮ್ ಏನಾದರೂ ಬೇಕಾದ್ರೂ ಸಹ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಪಾಯಸ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಹೆಲ್ತಿಯಾಗಿ ಸೂಪರಾಗಿತ್ತು. ಎಲ್ಲರಿಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಸೊ ನಿಮ್ಗೇನಾದರೂ ಬೇಕಾದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಾಯಂಕಾಲ ಎಲ್ಲನೂ ನಾನು ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಆಮೇಲೆ ಇನ್ನು ಅಯ್ಯಪ್ಪ ಸ್ವಾಮಿ ಪೂಜೆನೂ ಮನೆಯಲ್ಲಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ರಲ್ವ, ಸೊ ಅವರು ಸಹ ಪೂಜೆ ಎಲ್ಲ ಮಾಡ್ತಾಯಿದ್ರು. ಪೂಜೆ ಎಲ್ಲ ಅಂತೂ ತುಂಬಾ ಚೆನ್ನಾಗಾಯಿತು. ಸಿಂಪಲ್ಲಾಗಿ ಅಂದ್ಕೊಂಡೇ ಇರಲಿಲ್ಲ, ತುಂಬ ಸಿಂಪಲ್ ಆಗಾದ್ರೂ ಸಹ ನೆಮ್ಮದಿಯಾಗಿ ಪೂಜೆ ಮಾತ್ರ ಚೆನ್ನಾಗಿ ಮಾಡಿದ್ರು. ಭಜನೆ ಎಲ್ಲ ಮಾಡಿ ಮನೆಗೆ ಬಂದು ಒಂದು ಸ್ವಲ್ಪ ಏನೋ ಒಂಥರ ಭಜನೆ ಎಲ್ಲ ಮಾಡಿದ್ರೆ ಮನೆಯಲ್ಲಿ ಒಂಥರ ನೆಮ್ಮದಿ ಅಂತ ಅನ್ಸುತ್ತಲ್ವ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಥರ ಪ್ಲ್ಯಾನ್ ಆಯಿತು, ಮನೆಯಲ್ಲಿ ಬಂದು ಭಜನೆಯೂ ಸಹ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯಿತು. ಸೊ ಇದಕ್ಕೆ ಮುಂಚೆನೂ ಒಂದು ವರ್ಷ 2 ವರ್ಷ ಮಾಡಿಸಿದ್ದೆ ಮನೆಯಲ್ಲಿ ಪೂಜೆನ. ಸೊ ಈ ಸರಿ ನಾವು ಅಯ್ಯಪ್ಪ ಸ್ವಾಮಿ ಫೋಟೋ ಎಲ್ಲ ಮನೆಯಲ್ಲಿ ಏನೂ ಇಟ್ಟಿರಲಿಲ್ಲ, ಏಕೆಂದರೆ ನಮ್ಮ ಮನೆಯವ್ರು ಮಾಲೆ ಹಾಕ್ಕೊಂಡು ಅಲ್ಲಿ ಹೊರಗಡೆನೇ ಇದ್ದರು, ಪಡಿ ಹತ್ರ ದೇವಸ್ಥಾನದಲ್ಲೇ ಇದ್ದರು. ಹಂಗಾಗಿ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಫೋಟೋ ಎಲ್ಲ ಇಟ್ಟಿಲ್ಲ. ಇಲ್ಲ ಅಂತಂದರೆ ನಮ್ಮ ಮನೆಯಲ್ಲಿ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಸೊ ಈ ಸರಿ ಮಾತ್ರನೇ ಈ ಥರ. ಇನ್ನು ನಮ್ಮ ತಮ್ಮನೂ ಸಹ ಅಯ್ಯಪ್ಪ ಮಾಲೆ ಕಂಟಿನ್ಯೂಸ್ ಆಗಿ ಹಾಕ್ತಾರೆ. ಸೊ ನಿನ್ನ ಮಗ ಇವಾಗ ಸೆಕೆಂಡ್ PUC ಆಗಿರೋದ್ರಿಂದಾಗಿ ಅವನು ಹೋಗಿಲ್ಲ, ಇಲ್ಲಾಂದರೆ ಪ್ರತಿ ವರ್ಷವೂ ಅವನು ಸಹ ಹೋಗ್ತಾ ಇದ್ದ. ಸೊ ನಮ್ಮ ಮನೆಯವ್ರು ಮಾತ್ರ ಈ ಸರಿ ಹೋಗೋಕ್ಕೆ ರೆಡಿಯಾಗಿ ಮಾಲೆ ಎಲ್ಲ ಹಾಕ್ಕೊಂಡಿದ್ರು. ಸೊ ಇನ್ನು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ದೇವಸ್ಥಾನ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಇನ್ನು ಇದು ನೆಕ್ಸ್ಟ್ ಡೇ ಮಕರ ಸಂಕ್ರಾಂತಿ ಹಬ್ಬದ ದಿನದ್ದು, ಜನವರಿ 15. ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಅವತ್ತೇ ಇರುಮುಡಿ ಇತ್ತು. ಇನ್ನು ಶಬರಿಮಲೆಗೆ ಹೊರಡಬೇಕಾಯಿತು. ಸೊ ಹಂಗಾಗಿ ಬೆಳಗ್ಗೆನೇ ಎದ್ದು ಬೇಗ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಹಬ್ಬನೂ ಸಹ ತುಂಬಾ ಚೆನ್ನಾಗಾಯಿತು. ನಾರ್ಮಲಾಗಿ ಸಿಂಪಲ್ಲಾಗಿ ಒಂದು ಪ್ರಸಾದನೂ ಮಾಡ್ಕೊಂಡು ಹೋದೆ, ದೇವಸ್ಥಾನ ಹತ್ರಕ್ಕೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ. ಸೊ ಎಲ್ಲರೂ ಸಹ ಬಂದಿದ್ದರು. ಇನ್ನು ನಮ್ಮ ತಮ್ಮನೂ ಸಹ ಮಾಲೆ ಹಾಕಿದ್ದ, ಮತ್ತು ಅವರು ಮಾವ ಅವರೂ ಸಹ ಮಾಲೆ ಹಾಕಿದ್ರು. ಸೊ ಅವರೂ ಸಹ ಎಲ್ಲರೂ ಬಂದಿದ್ದರು. ಅವ್ರಿಗೆಲ್ಲನೂ ಸಹ ಪಾದಪೂಜೆ ಎಲ್ಲ ಮಾಡಿ ಎಲ್ಲನೂ ನಾವು ಅವ್ರನ್ನ ಕಳಿಸ್ಕೊಟ್ವಿ. ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ಸಂಕ್ರಾಂತಿ ಹಬ್ಬನೂ ಅಷ್ಟೇ. ಸೊ ಹೋಪ್ ನೀವೆಲ್ಲರೂ ಸಹ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ಇರುಮುಡಿ ಎಲ್ಲನೂ ಮಾಡಿದ್ರು. ಇನ್ನು ಎಲ್ಲರೂ ಆಲ್ಮೋಸ್ಟ್ 30 to 35 members ಹೋಗಿದ್ದು ಜೊತೆಯಲ್ಲಿ ಎಲ್ಲರೂ.
ದೇವ್ರು ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ಮಕರ ಸಂಕ್ರಾಂತಿ ಆಗಿರೋದ್ರಿಂದ ವಿಶೇಷ ಪೂಜೆ ಎಲ್ಲನೂ ಇತ್ತು ದೇವಸ್ಥಾನದಲ್ಲಿ. ಸೊ ನಾವು ಎಲ್ಲನೂ ಸಹ ಪೂಜೆಗೆಲ್ಲನೂ ಅಟೆಂಡ್ ಆಗಿ ತುಂಬಾ ಚೆನ್ನಾಗಿತ್ತು. ಇನ್ನು ಅವರು ಎಲ್ಲ ದೇವಸ್ಥಾನಕ್ಕೆ ಹೊರಟರು ಶಬರಿಮಲೆಗೆ. ಸಾಯಂಕಾಲ ಆಗೋಯ್ತು ಹೋಗೋಷ್ಟ್ರೊಳಗೆ. ಅವರು ಹೊರಟಾದ್ಮೇಲೆ ನಾವು ಸಹ ಮನೆಗೆ ಬಂದು ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡಿದ್ವಿ. ಸೊ ಇನ್ನು ನಾವು ಸ್ಟಾರ್ಟ್ ಮಾಡಿ ಹೊರಟ್ವಿ. ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ನಾವು ಡೈರೆಕ್ಟಾಗಿ ಬಂದ್ವಿ. ನಾವು KSRTC ಬಸ್ಸಲ್ಲೇ ಬಂದಿದ್ದು. ಏನು ಬುಕ್ಕಿಂಗ್ ಎಲ್ಲ ಏನೂ ಮಾಡಿಲ್ಲ, ನಾರ್ಮಲ್ ಆಗಿ ಹಾಗೆ ಹೊರಟ್ಬಿಟ್ಟು ಬಂದ್ವಿ. ನನಗೆ ಮೆಜೆಸ್ಟಿಕ್ಕಲ್ಲಿ ನಮಗೆ ಆಲ್ಮೋಸ್ಟ್ 8:30ಯಿಂದ 9:30ವರೆಗೂ KSRTC buses ಸಿಗುತ್ತೆ. ಸೆಮಿ ಸ್ಲೀಪರಲ್ಲೇ ಬಂದ್ವಿ ನಾವು. ಸೊ ಆಲ್ಮೋಸ್ಟ್ 750 ರುಪೀಸ್ ಅಷ್ಟೇ ಆಗುತ್ತೆ ಒಂದು ಸೈಡ್ಗೆ. ಸೊ ಇನ್ನು ಫ್ರೀ ಬಸ್ಸಸ್ಸು ಸಹ ಇರುತ್ತೆ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಯಾವ ಟೈಮ್ಗೆ ಹೋಗುತ್ತೆ ಏನು ಅಂತ ಅಂದ್ಬಿಟ್ಟು. ಯಾವಾಗಾದ್ರು ನಾನು ನಮ್ಮ ತಂಗಿ ಈ ಥರ ಹೋಗಬೇಕು ಅಂತ ಅಂದ್ಕೊಂಡ್ರೆ ಮಂತ್ರಾಲಯಕ್ಕೆ ಮಾತ್ರ ಇಬ್ಬರೇನೂ ಸಹ ಹೋಗಿ ಬಂದುಬಿಡ್ತೀವಿ. ಈ ಸರಿ ನಮ್ಮ ನಾದ್ನಿನೂ ಸಹ ಬಂದಿದ್ಲು. ಸೊ ಹಂಗಾಗಿ ನಾವು ಅವಳು ಸಹ ಬರ್ತೀನಿ ಅಂತ ಹೇಳಿದ್ಲು. ಸರಿ, ಹಂಗಾಗಿ ಕರ್ಕೊಂಡು ಹೋದ್ವಿ. ತುಂಬಾ ಚೆನ್ನಾಗಿತ್ತು ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಮತ್ತು ತುಂಬಾ ಪೀಸ್ಫುಲ್ ಅಂತ ಅನಿಸುತ್ತು. ನಾನು ಅಷ್ಟು ತುಂಬ ದಿನಾನೇ ಆಗೋಗಿತ್ತು ಮಂತ್ರಾಲಯಕ್ಕೆ ಹೋಗಿ, ಒಂದು 6 ತಿಂಗಳಂತೂ ಆಗಿತ್ತು. ನಾನು ಯಾವಾಗಲೂ ನೆನೆಸ್ಕೊಂಡಾಗೆ ಹೋಗಿ ಬಂದುಬಿಡ್ತೀನಿ. ಸೊ ವರ್ಷಕ್ಕೆ ಅಟ್ಲೀಸ್ಟು 4ರಿಂದ 5 ಸರಿನಾದರೂ ಹೋಗೇ ಹೋಗೇ ಹೋಗಿ ಬರ್ತೀನಿ. ಸೊ ಹಾಗಾಗಿ ತುಂಬಾ ಗ್ಯಾಪ್ ಆಗೋಯ್ತಲ್ಲ, ಹೋಗಿ ಬರೋಣ ಅಂತ ಒಂದು ಮನಸ್ಸು. ರಾಯರು ಕರ್ಸ್ಕೋಬೇಕಲ್ವ, ಸೊ ಹಾಗಾಗಿ ರಾಯರು ಕರ್ಸ್ಕೊಂಡಿದ್ರು, ತುಂಬಾ ಖುಷಿ ಆಯಿತು. ಏನೋ ಒಂಥರ ನೆಮ್ಮದಿ, ಸಂತೋಷ, ಮನಸ್ಸಿಗೆ ಒಂಥರ ಆರಾಮಾಗಂತ ಅನಿಸುತ್ತೆ ಹೋಗಿ ರಾಯರನ್ನ ದರ್ಶನ ಮಾಡ್ಕೊಂಡು ಬಂದರೆ ಅಂತೂ. ಸೊ ರಾಯರಾಗ ರಾಯರನ್ನೇ ನಮ್ಮನ್ನು ಕರ್ಸ್ಕೊಳ್ಳೋಕ್ಕೆ ಸಾಧ್ಯ. ನಾವಾಗ ನಾವು ಹೋಗಬೇಕು ಅಂದ್ಕೊಂಡ್ರು ಅದು ಹೋಗೋಕ್ಕೆ ಆಗೋದಿಲ್ಲ. ಈ ಥರ ನನಗೆ ಎಷ್ಟೊಂದು ಸರಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಎಷ್ಟೊಂದು ಅನ್ಕೊತೀನಿ, ಸೊ ಹೋಗಬೇಕು, ಹೋಗೇ ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲನೂ ಅದು ಹಾಗೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇನ್ನು ಹಾಗೆ ನಾವು ನೈಟು ಸ್ಟಾರ್ಟ್ ಮಾಡಿದ್ಮೇಲೆ ಬೆಳಗ್ಗೆ ಬಂದು ರೀಚ್ ಆಗೋಷ್ಟ್ರೊಳಗೆ ಆಲ್ಮೋಸ್ಟ್ 5 ಓ ಕ್ಲಾಕ್ ಆಗಿತ್ತು. ಬಸ್ 5 ಓ ಕ್ಲಾಕ್ ಬಂದು ಬಸ್ ಸ್ಟಾಪಲ್ಲಿ ಬಿಟ್ಬಿಡ್ತಾರೆ, ಜಸ್ಟ್ ವಾಕಬಲ್ ಡಿಸ್ಟೆನ್ಸು. ಸೊ ಅಲ್ಲಿಂದ ಬಂದು ಇನ್ನು ದೇವಸ್ಥಾನದನೇ ರೂಮ್ಗಳು ಸಿಗ್ತವೆ. ಆಲ್ಮೋಸ್ಟ್ ಕ್ರೌಡ್ ಎಲ್ಲ ಕಮ್ಮಿ ಇರೋದ್ರಿಂದಾಗಿ. ಸೊ ನಮಗೆ ಆಲ್ಮೋಸ್ಟ್ 500 ರುಪೀಸ್ ಡೆಪಾಸಿಟ್ ಮಾಡೋದಕ್ಕೆ ರೂಮ್ ಸಿಕ್ತು. ಸೊ ಆರಾಮಾಗಿ ರೂಮಲ್ಲಿ ಎಲ್ಲನೂ ಸ್ನಾನ ಗೀನ ಎಲ್ಲ ಮಾಡಿ ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡಿಬಿಟ್ಟು, ಇನ್ನು ರಾಯರ ಸೇವೆ ನಾರ್ಮಲಾಗಿ ಹೆಜ್ಜೆ ನಮಸ್ಕಾರ ಈ ಥರದ್ದೇನಾದರೂ ಇದ್ದರೆ ಮಾಡಿಬಿಟ್ಟು ಬಂದ್ವಿ. ಬಂದುಬಿಟ್ಟು ಅಲ್ಲಿಂದ ಸೀದಾ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಮತ್ತು ಬಿಚ್ಚಾಲೆ ಮತ್ತು ಅಪ್ಪಣ್ಣಾಚಾರ್ಯರವರ ಮನೆ, ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೊಳ್ತಾ ಇದ್ದ ಜಾಗ, ಇಲ್ಲೆಲ್ಲನೂ ಹೋಗ್ಬಿಟ್ಟು ಎಲ್ಲ ಚೆಕ್ ನೋಡಿಕೊಂಡು ಬಂದ್ವಿ. ಅಲ್ಲಿ ಹೋಗಿ ಬಂದಮೇಲೆ ಒಂಥರ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಏಕೆಂದರೆ ರಾಯರು ಓಡಾಡಿರುವಂಥ ಜಾಗ ಮತ್ತು ರಾಯರು ಪೂಜೆ ಮಾಡ್ತಾ ಇರುವಂತಹ ವಿಠ್ಠಲ ಸ್ವಾಮಿ ವಿಗ್ರಹ, ಇವೆಲ್ಲನೂ ಸಹ ರಾಯರಿಗೆ ಅನುಗ್ರಹ ಕೊಟ್ಟಿರುವಂಥ ಸ್ಥಳಗಳು, ಇವೆಲ್ಲನೂ ಅವರು ಓಡಾಡಿರೋ ಜಾಗಗಳು ಎಲ್ಲನೂ ನೋಡೋದಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ. ಏನೋ ನಾವು ರಾಯರ ಮನೆಗೆ ಹೋಗಿ ಬಂದ್ವಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಇಲ್ಲಿ ನೋಡಿ, ರಾಯರು ಮಲ್ಕೊಳ್ತಾ ಇದ್ದಿದ್ದ ಜಾಗ, ವಿಶ್ರಾಂತಿ ತಗೊಳ್ತಾ ಇದ್ದಿದ್ದ ಜಾಗ ಅಪ್ಪಣ್ಣಾಚಾರ್ಯರವರ ಮನೆಯಲ್ಲಿ, ಮತ್ತು ಅವರ ಪಾದುಕೆಗಳು, ಫೋಟೋ, ಈ ಥರದ್ದೆಲ್ಲನೂ ಸಹ ಮ್ಯೂಸಿಯಂ ಥರ ಚೆನ್ನಾಗಿ ಮಾಡಿದ್ದಾರೆ. ಸೊ ಇನ್ನಲ್ಲೆಲ್ಲ ಹೋಗಿ ಮತ್ತು ಅಲ್ಲಿ ಬಿಚ್ಚಾಲೆ ಏಕಶಿಲಾ ಬೃಂದಾವನ ಇದೆ ಅಲ್ವಾ, ವೆಂಕಣ್ಣಾಚಾರ್ಯರು ಅವರು ಸ್ಥಾಪಿಸುವಂತಹ ಏಕಶಿಲಾ ಬೃಂದಾವನ ಮತ್ತು ತುಂಗಭದ್ರಾ ನದಿ, ಇದನ್ನೆಲ್ಲ ನೋಡಿಕೊಂಡು ತುಂಬಾ ಖುಷಿ ಆಯಿತು. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ನಾವು ದೇವಸ್ಥಾನ ಹತ್ರ ಬಂದ್ವಿ. ಬಂದುಬಿಟ್ಟು ಬರೋಷ್ಟರೊಳಗೆ ಕರೆಕ್ಟಾಗಿ ಆಲ್ಮೋಸ್ಟ್ ಲಂಚ್ ಟೈಮ್ ಆಗಿತ್ತು. ಇನ್ನು ದೇವರ ಪ್ರಸಾದ ಅಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ದೇವಸ್ಥಾನದಲ್ಲಿ ಊಟನೂ ಸಹ ಮಾಡಿದ್ವಿ. ಊಟ ಎಲ್ಲ ಮಾಡಿ ಬಂದು ರೂಮ್ಗೆ ಬಂದು ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ, ಸೊ ಆಮೇಲೆ ಮತ್ತೆ ಸಾಯಂಕಾಲನೂ ಸಹ ಒಂದು ದರ್ಶನನೂ ಮಾಡಿದ್ವಿ ನಾವು. ತಿರ್ಗಾ ಇನ್ನೊಂದ್ಸರಿ ದರ್ಶನ ಮಾಡಿದ್ವಿ. ಬೆಳಗ್ಗೆ ಸ್ವಲ್ಪ ಮೀಡಿಯಮ್ ಆಗಿ ಕ್ರೌಡ್ ಇತ್ತು. ಸಾಯಂಕಾಲ ಅಂತೂ ನೆಮ್ಮದಿಯಾಗಿ ದರ್ಶನ ಆಯಿತು. ಒಂದು 5-10 ನಿಮಿಷ ಹಂಗೆ ದೇವಸ್ಥಾನದ ದೇವರ ಎದುರುಗಡೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಷ್ಟು ಖಾಲಿ ಇತ್ತು ದೇವಸ್ಥಾನ. ತುಂಬಾ ಖುಷಿ ಆಯಿತು. ನೀವು ಸಹ ರಾಘವೇಂದ್ರ ಸ್ವಾಮಿ ಬೃಂದಾವನ ನೋಡಿ ಆಶೀರ್ವಾದವನ್ನು ಪಡ್ಕೊಳ್ಳಿ. ಸೊ ನಾವು ಹೋಗಿದ್ದೀವಿ, ತುಂಬಾ ಎಷ್ಟು ಚೆನ್ನಾಗಿ ಇತ್ತು ಅಂದರೆ ಅಷ್ಟು ಚೆನ್ನಾಗಿ ಇತ್ತು. ನನಗಂತೂ ತುಂಬಾ ನೆಮ್ಮದಿ ಅನಿಸಿತ್ತು. ರಾಯರು ಇಷ್ಟು ದಿನ ಕಾಯಿಸಿದ್ದಕ್ಕೂ ಸೊ ಒಳ್ಳೆ ದರ್ಶನನ ಕೊಟ್ಟರು ಅಂತ ಅನಿಸ್ತು. ಅಷ್ಟು ನೆಮ್ಮದಿ ಆಯಿತು ಮನಸ್ಸಿಗೆ ಮಾತ್ರ. ಸೊ ಎಷ್ಟೊಂದು ಕಷ್ಟಗಳಿರ್ತವೆ ಮನುಷ್ಯನಿಗೆ, ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಏನಿಲ್ಲ. ಆವಾಗ ಎಲ್ಲರೂ ಅಷ್ಟೇ ದೇವ್ರ ಮೊರೆನೇ ಹೋಗೋದು. ಸೊ ಅದೇ ಥರ ನಾನು ಅಷ್ಟೇ ರಾಯರ ಮೊರೆನೇ ಹೋಗಿದ್ದೀನಿ. ರಾಯರು ನನಗೆ ತುಂಬಾ ಒಳ್ಳೆ ಮಾಡಿದ್ದಾರೆ. ಜೀವನದಲ್ಲಿ ನನಗೆ ಎಷ್ಟೊಂದು ಯಶಸ್ಸನ್ನು ತಂದುಕೊಟ್ಟಿದ್ದಾರೆ. ಸೊ ಹೇಳೋಕ್ಕೆ ಸಾಧ್ಯ ಆಗಲ್ಲ, ಅಷ್ಟು ನನಗೆ ಸಹಾಯ ಮಾಡಿದ್ದಾರೆ. ಮತ್ತು ದೇವರು ನನ್ನ ಜೊತೆ ಇದ್ದಾರೆ, ಯಾವಾಗಲೂ ನನ್ನ ಜೊತೆನೇ ಇರ್ತಾರೆ ಅಂತ ಅಂದ್ಬಿಟ್ಟು ಸಹ ನನಗೆ ನಂಬಿಕೆ ಇದೆ. ಸೊ ಅದೇ ನಂಬಿಕೆನೇ ನಾನು ಇವತ್ತು ಇಷ್ಟು ದೂರ ಕರ್ಕೊಂಡು ಹೋಗಿದೆ. ಸೊ ಇವು ನಾನು ನೆನೆಸ್ಕೊಂಡ್ರೆ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಾನು ಅಷ್ಟು ದೂರ ಹೋಗೋಕ್ಕೆ ಹೋಗಲ್ಲ. ಸೊ ಇಲ್ಲಿ ಆದರೆ ಮಾತ್ರ ಸರಿ ಆಯಿತು, ಆಗಿದ್ದಾಗಲಿ ನಡಿ ಅಂತ ಅಂದ್ಬಿಟ್ಟು ನಾನು ನಮ್ಮ ತಂಗಿಂದು ಎಷ್ಟೊಂದು ಸರಿ ಹೋಗಿ ಬಂದಿದ್ದೀವಿ ಇದಕ್ಕೆ ಮುಂಚೆ ಕೂಡ. ಇನ್ನು ಇಲ್ಲಿ ಕಲ್ಯಾಣಿ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ದೇವಸ್ಥಾನ ಪ್ರಾಂಗಣ ಅಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಹೇಳ್ತಾ ಇದ್ದರೆ ಒಂದಲ್ಲ ಎರಡಲ್ಲ, ರಾಯರ ಅದ್ಭುತಗಳು ಅಷ್ಟೊಂದಿದ್ದಾವೆ.
ಎಲ್ಲರಿಗೂ ಈ ನನ್ನ ಸಣ್ಣ Vlog ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ. ಮತ್ತೊಂದು Video.